ಬಜರಂಗ ದಳ ಶಿಡ್ಲಘಟ್ಟ ಪ್ರಖಂಡ, ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಇವತ್ತು ಶಿಡ್ಲಘಟ್ಟ ಪ್ರಖಂಡದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇದೇ ಸೋಮವಾರ 15ನೇ ತಾರೀಕು 11 ಗಂಟೆಗೆ ಶಿಡ್ಲಘಟ್ಟದಲ್ಲಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ನಮ್ಮ ಶಿಡ್ಲಘಟ್ಟದ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಧರ್ಮದ ಮೇಲೆ, ನಮ್ಮ ದೇವರುಗಳ ಮೇಲೆ, ಗಣೇಶನ ಉತ್ಸವಗಳ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ಮತ್ತು ಕಾಂಗ್ರೆಸ್ ಸರ್ಕಾರದ ಒಂದು ದಬ್ಬಾಳಿಕೆ, ಈ ದುರಾಡಳಿತವನ್ನು ವಿರೋಧಿಸ್ತಾ ಈ ನಮ್ಮ ಸಮಸ್ತ ಹಿಂದೂ ಬಾಂಧವರು ರಾಜ್ಯಾದ್ಯಂತ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ವತಿಯಿಂದ ಸುಮಾರು ಜಿಲ್ಲೆಗಳಲ್ಲಿ ಈಗಾಗಲೇ ತಹಸೀಲ್ದಾರ್ ಅವ್ರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಗೃಹಮಂತ್ರಿಗಳಿಗೂ ಪತ್ರವನ್ನು ಬರೆದಿದ್ದೀವಿ, ಮೆಮೊರಂಡಮ್ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲೂ ಸಹ ಸೋಮವಾರ ಬೃಹತ್ ಪ್ರತಿಭಟನೆಯ ಮೂಲಕ ಸರ್ಕಾರಕ್ಕೆ ಈ ಒಂದು ದುರಾಡಳಿತವನ್ನು, ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ನಿಲ್ಲಿಸಬೇಕು, ಏಕಪಕ್ಷ ನೀತಿಯನ್ನು ಬಿಡಬೇಕು, ಅನ್ಯಧರ್ಮಿಗಳ ಓಲೈಕೆಯನ್ನು ನಿಲ್ಲಿಸಬೇಕು ಅಂತ ಪ್ರತಿಭಟನೆ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಒಂದು ಶ್ರೀರಾಮ ಈ ಗಣೇಶನ ಉತ್ಸವದ ಮೇಲೆ ಏನು ಮದ್ದೂರಲ್ಲಿ ಏನು ಘಟನೆ ನಡೆದಿದೆ, ಅದರ ವಿರುದ್ಧ ನಮ್ಮ ಹಿಂದೂಗಳಲ್ಲಿ ಎಚ್ಚರಿಕೆಯನ್ನು ಮೂಡಿಸೋದಕ್ಕೆ, ಐಕ್ಯತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಒಂದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಕರೆ ಕೊಡ್ತಾ ಇದ್ದೀವಿ. ಸಮಸ್ತ ಹಿಂದೂ ಬಾಂಧವರು ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಹಿಂದೂಗಳ ರಕ್ಷಣೆಗಾಗಿ, ಧರ್ಮದ ಉಳಿವಿಗಾಗಿ ನಾವೆಲ್ಲ ಕೈ ಜೋಡಿಸೋಣ ಅಂತ ಕೇಳ್ಕೊತಾ ಇದ್ದೀವಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಶ್ರೀರಾಮ್. ಈ ದಿನ ಪತ್ರಿಕಾಗೋಷ್ಠಿಯನ್ನು ಕೊಡ್ತಕ್ಕಂಥ ಮುಖ್ಯ ಕಾರಣ ಹಿಂದೂಗಳ ಮೇಲೆ ನಡೀತಿರತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಈ ಹಿಂದೂಗಳ ಭಾವನೆಗೆ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದಾದರೆ, ಉರಿಯುವ ಬೆಂಕಿಯಲ್ಲಿ ತುಪ್ಪ ಸುರಿಯುವಂಥ ಕೆಲಸ ಈ ಧರ್ಮ ದ್ರೋಹಿಗಳು ಮಾಡ್ತಿರ್ತಂಥ ನಿಟ್ಟಿನಲ್ಲಿ ಸೋಮವಾರ 15ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಹಿಂದೂ ಬಾಂಧವರಿಗೆ ಅವತ್ತಿನ ದಿನ ಬೆಳಗ್ಗೆ ಏನೇ ಕೆಲಸ ಇರಲಿ, ಏನೇ ಇರಲಿ ಬಂದು ಸೇರ್ಬೇಕನ್ನೋ ನಿಟ್ಟಿನಲ್ಲಿ ಕರೆ ಕೊಡ್ತಿದ್ದೀವಿ. ಯಾಕೆ ಈ ಪ್ರತಿಭಟನೆ, ಯಾಕೆ ಬರಬೇಕು, ಏನು ಮಾಡಬೇಕು, ನಮಗೇನು ಉಪಯೋಗ ಅಂತ ಕಾರಣಗಳು ಕೇಳೋವಂಥವ್ರು ನಮ್ಮ ಹಿಂದೂಗಳಲ್ಲಿದ್ದಾರೆ. ಸಾವರ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಏನಂತ ಅಂದರೆ, ಅನ್ಯ ಧರ್ಮೀಯರ ಬಗ್ಗೆ, ಅನ್ಯರ ಬಗ್ಗೆ ನನಗೆ ಭಯ ಇಲ್ಲ, ನಮ್ಮ ಧರ್ಮದಲ್ಲೇ ಇರ್ತಕ್ಕಂಥ ಧರ್ಮದ್ರೋಹಿಗಳ ಬಗ್ಗೆ ನನಗೆ ಭಯ ಇದೆ ಅಂತ ಒಂದು ಮಾತು ಹೇಳ್ತಾರೆ. ಅದರ ಅರ್ಥ ಏನಂದ್ರೆ, ಅನ್ಯ ಧರ್ಮೀಯರು ಒಂದು ಕಡೆ ಕೋಮು ಗಲಭೆ ಮಾಡಿದ್ರೆ, ಇನ್ನೊಂದು ಕಡೆ ನಮ್ಮ ಧರ್ಮ ವಿರೋಧಿ ಕೆಲಸಗಳು ಮಾಡಿದ್ರೆ, ನಮ್ಮ ಜೊತೆ ಇರ್ತಕ್ಕಂಥ ಸರ್ಕಾರಗಳೇ, ನಮ್ಮ ಜೊತೆಗಿಂದ ನಮ್ಮ ಧರ್ಮದವರೇ ಇದಕ್ಕೆ ಸ್ಪಷ್ಟೀಕರಣ ಕೊಡ್ತಾರೆ. ಅದರ ವಿರುದ್ಧ ಅದು ಹಿಂದೂಗಳು ಮುಕ್ಕಾಲು ಭಾಗ ಮಲಗಿರ್ತಕ್ಕಂಥವ್ರಾಗಿರ್ತಾರೆ.
ಇನ್ನು ಗಾಢ ನಿದ್ದೆಯಲ್ಲಿದ್ದಾರೆ, ಅಗಾಧ ನಿದ್ದೆಯಲ್ಲಿದ್ದಾರೆ. ಎದ್ದೇಳ್ತಕ್ಕಂಥ ಕೆಲಸ ಇನ್ನಾದ್ರೂ ಆಗ್ಬೇಕು. ಯಾತಕ್ಕೆ ಪ್ರತಿಭಟನೆ? ಬರ್ತಾರೆ, ಒಂದು 10 ಜನ ಬರ್ತಾರೆ, 20 ಜನ ಬರ್ತಾರೆ, ಒಂದು 50 ಜನ ಬರ್ತಾರೆ. ಒಬ್ಬರಿಂದ ಸಂಘಟನೆ ಆಗಲ್ಲ, ಇಬ್ಬರಿಂದ ಸಂಘಟನೆ ಆಗಲ್ಲ, 10 ಜನದಿಂದ ಸಂಘಟನೆ ಆಗಲ್ಲ. ಕೈ ಕೈ ಜೋಡಿಸಿದ್ರೇನೆ ಸಂಘಟನೆ ಅನ್ನೋದು ಒಂದು ಬಲ, ಸಂಘಟನೆಗೆ ಒಂದು ಬಲ ಬರುತ್ತೆ. ಇನ್ನು ಎಷ್ಟು ದಿನ ಒಬ್ರು, ಇಬ್ರು, ಮೂವರು? ಈಗಲಾದ್ರೂ ಎದ್ದೇಳಿ, ಇನ್ನು ಮುಂದಾದ್ರೂ ಸಂಘಟನೆ ಕೈ ಜೋಡಿಸಿ. ಈ ಪ್ರತಿಭಟನೆಗಲ್ಲ, ಇನ್ನೊಂದು ಪ್ರತಿಭಟನೆಗಾದ್ರೂ ಬನ್ನಿ.